ಈ ಮಾತು ನೆನ್ಪಿಕಳ್ರಿ. ಫಸ್ಟ್ ನೀವು ತಲೆಗಳು ಕೂದಲು ಮತ್ತಗಿರೋ ಗಡ್ಡ ಬಳಸ್ರಿ. ನೀವ್ ಯಾರ್ರಿ? ಎಷ್ಟು ಜನ ಉದ್ಧಾರ ಮಾಡಿದಿರಿ ಪಾಪ. ಜಾತಿ ಜಾತಿ ಅಂತ ಎತ್ಕಟ್ಬಿಟ್ಟು ಆ ದಲಿತರನ್ನು ಹಾಳು ಮಾಡ್ಬಿಟ್ರಲ್ರಿ ನೀವು. ನಿಮ್ಗ್ ಓಟ್ ಹಾಕಿರೋ ಅಂತರನೇ ನರೇಂದ್ರ ಮೋದಿ ಓಟ್ ಹಾಕ್ತಾರೆ. ಇದು ಬರ್ದು ಮಡಿಕಳಿ. ನಾನ್ ಚಾಲೆಂಜ್ ಮಾಡಿರ್ತೀನಿ, ಕೇಳಿಸ್ಕೊ. ನಿನ್ನ ಹಣೆ ಬರ್ದನ್ ರಕ್ಷಾರಾಮಯ್ಯನ್ ಕೆಲ್ಸಕ್ಕಾಗಲ್ಲ. ನಾನ್ ಹೇಳಿದ್ರು 500 ಜನ ಓಟ್ ಹಾಕ್ತಾರೆ, ನೀನ್ ಹೇಳಿದ್ರು 100 ಜನನು ಓಟ್ ಹಾಕಲ್ಲ. ಅದನ್ನ ಬರ್ದ್ ಮಡಿಕಳ್ರಿ ಫಸ್ಟ್ ನೀವು. ಇನ್ನ ಚಿಕ್ಕಬಳ್ಳಾಪುರ ವಿಷಯಕ್ಕೆ ಬಂದ್ರೆ ಸುಧಾಕರೇ ಗೆಳೆಯೋದು. ಟಿವಿಲ್ ಕೂತ್ಕೊಳ್ಳೋದು, ಯಾವ್ದೋ ಒಂದ್ ಚಾನಲ್ ಮುಂದೆ ಸ್ಕೋಪ್ ತಗೊಳೋದು ರೀ. ಇವತ್ ರಿಸಲ್ಟ್ ಅಲ್ಲಿ ನಿಂದ 18ನೇ ಸ್ಥಾನದಾಗ ಐತೆ. ಇನ್ನ ಚಿಕ್ಕಬಳ್ಳಾಪುರ ವಿಷಯಕ್ಕೆ ಬಂದ್ರೆ ಸುಧಾಕರೇ ಗೆಳೆಯೋದು ರೇ. ಮತ್ತೆ ಇವರು ಪ್ರದೀಪ್ ಈಶ್ವರ್ ಅವರೇ, ಈ ಮಾತು ನೆನ್ಪಿಕಳ್ರಿ. ಫಸ್ಟ್ ನೀವು ತಲೆಗಳು ಕೂದಲು ಮತ್ತಗಿರೋ ಗಡ್ಡ ಬಳಸ್ರಿ. ನೀವ್ ಯಾರ್ರಿ? ಅದನ್ನ ಫಸ್ಟ್ ಬಳಸ್ರಿ. ನಾನು ಒಬ್ಬ ಹಿಂದೂ ಅಂತ ತೋರ್ಸ್ರಿ. ಟಿವಿಲ್ ಕೂತ್ಕೊಳ್ಳೋದು, ಯಾವ್ದೋ ಒಂದ್ ಚಾನಲ್ ಮುಂದೆ ಸ್ಕೋಪ್ ತಗೊಳೋದು ರೀ. ಇವತ್ ರಿಸಲ್ಟ್ ಅಲ್ಲಿ ನಿಂದ 18ನೇ ಸ್ಥಾನದಾಗ ಐತೆ. ಸೆಕೆಂಡ್ ಇಯರ್ PUC ನಲ್ಲಿ ನಿನ್ ಕ್ಷೇತ್ರ 18ನೇ ಸ್ಥಾನದಲ್ಲಿ ಐತೆ. ನೀನು ಒಬ್ಬ ಎಜುಕೇಟೆಡ್, ಒಂದು ಸಂಸ್ಥೆ ನಡೆಸ್ತಿರೋ ಅಂತ ಒಬ್ಬ MD ನೀನು. ನಿನ್ ಕ್ಷೇತ್ರ 18ನೇ ಸ್ಥಾನಕ್ಕೆ ತಗೊಂಡಾಗಿದೆಯಲ್ಲ, ನೀನ್ ಮಾನ ಮರ್ಯಾದೆ ಇಲ್ವೇನ್ರಿ ನಿನ್ಗೆ? ಫಸ್ಟ್ ಅಲ್ಲಿಂದ ಫಸ್ಟ್ ತಳಪಾಯ ಕಟ್ಟೋದ್ ಹೆಂಗೆ ಅಂತ ಕಲೀರಿ. ಈ ಸರ್ತಿ MLA ಆಗಿದ್ದೀರಾ, ಬಾಯಿಗೆ ಬಂದಂಗೆಲ್ಲ ಮಾತಾಡ್ಬೇಡಿ, ಅರ್ಥ ಆಯ್ತಾ? ಬಾಯಿಗೆ ಬಂದಂಗೆಲ್ಲ ಮಾತಾಡಕ್ ಜನಗಳಿಗೂ ಬರ್ತದೆ. ಚಿಕ್ಕಬಳ್ಳಾಪುರದಾಗೆ ಸಂತೆ ಮೈದಾನ ನೋಡಿ ಮುಗಿತಾವ್ರೆ ಜನ ನಿನ್ ಮಕ್ಕೆ. ಫಸ್ಟ್ ಸಂತೆ ಒಳಗ್ ನಿಂತ್ಕೊಂಡು ಕಸ ತುಂಬಿ ಟ್ರ್ಯಾಕ್ಟರ್ಗೆ ಹಾಕು, ಆಮೇಲೆ ಮಿಕ್ಕಿದ್ ಮಾತಾಡೋಣ, ಅರ್ಥ ಆಯ್ತಾ? ಚಾಲೆಂಜ್ ಮಾಡ್ತಿದ್ಯಲ್ಲ ಏನಾರ ಇವನ್ನ ಸುಧಾಕರ್ ಅವ್ರನ್ನ ಪಾರ್ಲಿಮೆಂಟ್ ಅಂತ ಬಿಡಲ್ಲ ಅಂತ ನಾನ್ ಚಾಲೆಂಜ್ ಮಾಡಿರ್ತೀನಿ, ಕೇಳಿಸ್ಕೊ. ನಿನ್ನ ಹಣೆ ಬರ್ದನ್ ರಕ್ಷಾರಾಮಯ್ಯನ್ ಕೆಲ್ಸಕ್ಕಾಗಲ್ಲ, ಬರ್ದ್ ಮಾಡಿಕೋ. ಬರೇ ಮಾತ್ಗೆ ನಿನ್ನ ಮಾತ್ ನಂಬಿ ಜನ ಓಟ್ ಹಾಕಿ ಅಯೋಗ್ಯರಾಗಕ್ಕೆ ಯಾರಿಗೂ ಇಷ್ಟ ಇಲ್ಲ ಗುರು. ದಯವಿಟ್ಟು ಇನ್ಮೇಲೆ ಈ ಮಾತನ್ನ ಸ್ಟಾಪ್ ಮಾಡು. ಫಸ್ಟ್ ಎಜುಕೇಶನ್ ಕಡೆ ಗಮನ ಕೊಡು, ರಿಸಲ್ಟ್ ತಗೊಂಬ. ಎಜುಕೇಶನ್ ಅಲ್ಲಿ ಯಾವ ಮಟ್ಟಕ್ಕೆ ಅದ್ಯಾರ್ದೋ ಒಂದು ಪ್ರತಿಮೆನ ಒಂದ್ ತಿಂಗಳಲ್ಲಿ ಅನಾವರಣ ಮಾಡ್ಬಿಡ್ತೀನಿ ಅಂದ್ರಲ್ರಿ, ಫಸ್ಟ್ ಅದನ್ನ ಮಾಡ್ರಿ. ನೀವೇನ್ ಮಾತಾಡಿದೀರಾ ಇಲ್ಲಿನವ್ರಿಗೂ 10 ತಿಂಗಳಲ್ಲಿ 10 ಪೈಸೆ ಕೆಲಸ ಮಾಡಿಲ್ಲ, ಅದನ್ನ ಮಾಡು. ಅವತ್ತು ನೀನ್ ಯಾರನ ನೀನ್ ಇನ್ನೊಬ್ಬನ ಪರ ಹೋದ್ರೆ ನಿನ್ ಮಕ ನೋಡಿ ಓಟ್ ಹಾಕ್ತಾರೆ ಜನ, ಆಯ್ತಾ? ನನ್ನ ಹಿಂದೆ 100 ಜನ, ನಾನ್ ಹೇಳಿದ್ರೆ 500 ಜನ ಓಟ್ ಹಾಕ್ತಾರೆ, ನೀನ್ ಹೇಳಿದ್ರೆ 100 ಜನನು ಓಟ್ ಹಾಕಲ್ಲ. ಅದನ್ನ ಬರ್ಕೊಡಿ ಕಣ್ರಿ ಫಸ್ಟ್ ನೀವು, ಆಯ್ತಾ? ನಾನು ಒಬ್ಬ ಮಾನವ ಹಕ್ಕು ಆಯೋಗದ ಬೆಂಗಳೂರು ನಗರ ಜಿಲ್ಲಾ ಅಧ್ಯಕ್ಷನಾಗಿ ಮಾತಾಡ್ತಾ ಇದ್ದೀನಿ. ನಾನು ಯಾವುದೇ ರಾಜಕಾರಣಿ ಅಲ್ಲ, ನಾನು ಯಾವುದೇ ಒಂದು ಪಕ್ಷವಾಗಿ ಸೀಮಿತವಾದನಲ್ಲ. ಆದ್ರೂ ಹೇಳ್ತಿದ್ದೀನಿ, ನಾವು ನರೇಂದ್ರ ಮೋದಿ ಓಟ್ ಹಾಕ್ತೀವಿ. ಏನಕ್ಕೆ ಅಂದ್ರೆ ನರೇಂದ್ರ ಮೋದಿ ಯಾರ ಬಗ್ಗೆನೂ ತುಚ್ಛವಾಗಿ ಮಾತಾಡಲ್ಲ. ಆತ ಜಾತಿವಾದಿ ಅಲ್ಲ, ಆತ ಯಾವುದೇ ಕಾರಣಕ್ಕೂ ನೀವು ಹೇಳ್ತೀರಾ ಯಾರನ್ನೋ 4 ಜನ ಉದ್ಧಾರ ಮಾಡ್ಬಿಟ್ಟ, ಲಕ್ಷ ಕೋಟಿ ಅದೆಷ್ಟೋ ಕೋಟಿ ಸಾಲ ಮಾಡ್ಬಿಟ್ಟಾರೆ. ರೀ, ಸಾಲ ಮಾಡಿರೋ ನಿಮ್ಮಂತವ್ರು ಎಷ್ಟು ಸಾಲ ಮಾಡಿದಿರಿ ನೀವು? ಅವಾಗೇನೆ ನೀವೆಲ್ಲ ಸಾಲ ಮಾಡಿರೋದೆಲ್ಲ ನಾವು ನಮ್ಮ ಹತ್ರ ಲೆಕ್ಕ ಇಲ್ಲ ಅನ್ಕೊಂಡ್ಬಿಟ್ಟಿದ್ದೀರಾ ನೀವು. ಆತ ಒಬ್ಬ ನರೇಂದ್ರ ಮೋದಿಜಿಯವರು ಒಬ್ಬ ಪ್ರಾಮಾಣಿಕ ರಾಜಕಾರಣಿ. ಆ ವೈನ್ಗೇನು ನಿಮ್ಮಂಗೆ ಬಳ್ದು ಬಳ್ದು ತಗೊಂಬಂದು ಗುಡ್ಡೆ ಹಾಕ್ಬೇಕು ಅನ್ನೋದೇನಿಲ್ಲ, ಆಯ್ತಾ? ನನ್ನ ದೇಶ ನನ್ನ ಜನ ಅನ್ನೋದು ವೈನ್ ಮನ್ಸಲ್ಲೈತೆ. ಅದನ್ನ ನಾವು ಉಳಿಸ್ಕೊಳಕ್ಕೆ ಅಂತಾನೆ ನರೇಂದ್ರ ಮೋದಿಜಿಯವರು ಓಟ್ ಹಾಕ್ತಿದೀವಿ. ಇನ್ನ ದಲಿತರ ಪರವಾಗಿ ಬಂದ್ರೆ ಇವತ್ತು ಹೇಳ್ತೀನಿ ಕೇಳ್ರಿ, ದಲಿತರು ಎಷ್ಟು ಜನ ಉದ್ಧಾರ ಮಾಡಿದಿರಿ ಪಾಪ. ಜಾತಿ ಜಾತಿ ಅಂತ ಎತ್ಕಟ್ಬಿಟ್ಟು ಆ ದಲಿತರನ್ನು ಹಾಳು ಮಾಡ್ಬಿಟ್ರಲ್ರಿ ನೀವು. ಆ ಪಾಪ ಅಂಬೇಡ್ಕರ್ ಅವರು ಸಂವಿಧಾನ ಬರ್ದವ್ರು, ಅವ್ರಿಗೆ ಅವಮಾನ ಮಾಡ್ತಿದ್ದೀರಾ ನೀವು. ಸಂವಿಧಾನ ಬರ್ದವ್ರಿಗೆ ಎಲ್ಲೂ ನೆಲೆ ಇಲ್ದಂಗ್ ಮಾಡ್ಬಿಟ್ಟಿದ್ದೀರಾ. ನರೇಂದ್ರ ಮೋದಿ ಅವರು ನೆಲೆ ಕಾಣಿಸ್ಕೊಂಡವ್ರೆ, ಅದು ಮಾಡಿದ್ದಾರೆ, ಅದನ್ನ ನೀವು ತಿಳ್ಕೊಳ್ರಿ ಫಸ್ಟು. ಪಾಪ ಇರೋ ಜನನೆಲ್ಲನು ಆ ಜಾತಿ ಈ ಜಾತಿ ಅಂತೇಳಿ ಜಾತಿ ರಾಜಕಾರಣ ದಯವಿಟ್ಟು ಮಾಡಬೇಡಿ. ಇದು ನನ್ನ ಇದು. ಇನ್ನು ಚಿಕ್ಕಬಳ್ಳಾಪುರದ ವಿಷಯದಲ್ಲಿ ಸುಧಾಕರ್ ಗೆದ್ದೇ ಗೆಲ್ತಾರೆ. ರಕ್ಷಾರಾಮಯ್ಯವ್ರ ಬಗ್ಗೆ ನಾನು ಮಾತಾಡಲ್ಲ, ಏಕೆಂದ್ರೆ ನಮಗೂ ಅವ್ರಿಗೂ ಈಗ ಪಕ್ಷ ಯಾವ್ದಾದ್ರೂ ಪರವಾಗಿಲ್ಲ, ಬಟ್ ಮುಖ ಪರಿಚಯ ಕ್ಷೇತ್ರದಲ್ಲಿಲ್ಲ, ಅವ್ರಿಗೆ ರಾಜಕೀಯ ಅನುಭವ ಕಮ್ಮಿ, ಆದ್ರಿಂದ ಆಗಲ್ಲ. ಆದ್ರೂ ಅದ್ರಲ್ಲೂ ಪ್ರದೀಪ್ ಈಶ್ವರ್ ಅಂತ MLA ಇರೋವರೆಗೂ ರಕ್ಷಾರಾಮಯ್ಯ ಗೆಳೆಯಲ್ಲ, ಇದು ಶತಸಿದ್ಧ. ಬರೆದು ಮಾಡಿಕೊಳ್ಳಿ.
ಎಷ್ಟು ಲೀಡರ್ ಗೆಲ್ಲುವುದು ಸುಧಾಕರ್?
ಯಾವುದು ಸುಧಾಕರ್ 2 ಲಕ್ಷ ಲೀಡರ್ ಗೆಲ್ಲಿತಾರ್ರಿ. ಸುಧಾಕರ್ 2 ಲಕ್ಷ ಲೀಡರ್ ಗೆಲ್ಲಿತಾರೆ ರೇ. ಬಿಜೆಪಿ ಇರೋದು ಎರಡೇ ಕ್ಷೇತ್ರದಲ್ಲಿ ಅಂತ ಅನ್ಕೊಂಬೇಡಿ. ಬಿಜೆಪಿ ಸಂಘಟನೆ 8 ಕ್ಷೇತ್ರದಲ್ಲಿ ಐತೆ, ಆಯ್ತಾ? ಇವತ್ತು ನಿಮ್ ಜೊತೆಲಿ ಇರೋರೇನೆ, ನಿಮ್ಗೆ ಓಟ್ ಹಾಕಿರೋ ಅಂತವ್ರೇನೆ ನರೇಂದ್ರ ಮೋದಿ ಓಟ್ ಹಾಕ್ತಾರೆ. ಇದು ಬರ್ದು ಮಡಿಕಳಿ. ರಾಜ್ಯದಲ್ಲಿ 135 ಸೀಟ್ ಕೊಟ್ಬಿಟ್ರು ನಮ್ ಗ್ಯಾರಂಟಿ ಎಲ್ಲ ತಗೊಂಡ ಮ್ಯಾಲ್ ಕುಂದಿಸ್ಬಿಟ್ಟಿದೀವಿ. ನಿಮ್ ಗ್ಯಾರಂಟಿ ಮನೆ ಬೆಂಕಿ ಇತ್ತು ಬೇವರ್ಸಿಗಳ. ನಾನು 80,000 ಟ್ಯಾಕ್ಸ್ ಕಟ್ತೀನಿ, ನನ್ನ ಹೆಂಡ್ರಿಗೆ 2,000 ಕೊಡಲ್ಲ, ನಮ್ಮ ಅಮ್ಮಂಗೂ 2,000 ಕೊಡಲ್ಲ. ನಂದು 80,000 ಟ್ಯಾಕ್ಸ್ನ ಯಾರೋ 40 ಜನ ಹೆಂಗಸುಗಳಿಗೆ ಹಂಚ್ತೀರಾ, ನಿಮ್ಗೆ ಮಾನ ಮರ್ಯಾದೆ ಅದ? ಯಾಕಂದ್ರೆ ನಿಮ್ ದುಡ್ಡು ತಗೊಂಬಂದು ಹಂಚಿ ನೋಡ್ತೀನಿ. ಯಾಕಪ್ಪ ಈ ಬಾಳೆಲ್ಲ ಬಾಳ್ತೀರಾ ನೀವು? ನಿಮ್ ಗ್ಯಾರಂಟಿ ಏನ್ ಗ್ಯಾರಂಟಿ ಕೊಟ್ಟಿದ್ದೀರಾ? ಓಲೆ ಆಯ್ತು, ನಾನು ಅವತ್ತೇ ಇದನ್ನ ಹೇಳಿದೀನಿ, ಒತ್ತಿ ಒತ್ತಿ ಹೇಳಕ್ ಇಷ್ಟಪಡಲ್ಲ. ನೀವೇನೇನ್ ಬಾಳ್ ಬಾಳಿದೀರಾ ಅನ್ನೋದು ಜನಗಳಿಗೆ ಗೊತ್ತು. 50,000 ಕೋಟಿ ನೀವು ತಿಂಗಳು ಲೆಕ್ಕ ಕೊಡ್ತೀರಾ, ಆಯ್ತಾ? 50,000 ಕೋಟಿ ಫಸ್ಟ್ ಲೆಕ್ಕ ಕೊಡಿ, ಎಲ್ಲೆಲ್ಲಿ ಯಾರ್ಯಾರಿಗೆ ಎಷ್ಟೆಷ್ಟು ಸಾವಿರ ಕೊಟ್ಟಿದ್ದೀನಿ, ಯಾವ್ಯಾವ ಊರಲ್ಲಿ ಅಂತ ಹೇಳಿ ಫಸ್ಟ್ ಲೆಕ್ಕ ತಗೊಂಡ್ ಬರ್ರಿ. ಜಾತಿ ಗಣತಿ ಮಾಡಿದಿರಲ್ರಿ, ಜಾತಿ ಗಣತಿ ಮಾಡಿರೋ ಮಹಾನ್ ವ್ಯಕ್ತಿ ಎಲ್ಲವನ್ನೂ ಅವ್ನ ಕರ್ಕೊಂಬರ್ರಿ. ಅವನ್ನ ಯಾರ ಮನೆ ಬಾಗಿಲಿಗೆ ಹೋಗಿ ನೀನ್ ಯಾವ ಜಾತಿ ಅಂತ ಕೇಳಿದಿರೇನ್ರಿ? ಅದ್ ಹೆಂಗ್ರಿ ಮಾಡಿದ್ರಿ ಜಾತಿ ಗಣತಿ ನೀವು? ನಿಮ್ಮ ಬಿಚ್ಚಿದ್ರೆ ಇಷ್ಟುದ್ದಾವೆ. ನರೇಂದ್ರ ಮೋದಿ ಏನ್ ಬಿಸ್ತೀರಾ ನೀವು? ಅದೇ ಅವ್ನ ಪ್ಯಾಂಟ್ ಶರ್ಟ್ ಬಿಚ್ಕೊಂಬಕಷ್ಟೇ, ಅಷ್ಟು ಬಿಟ್ರೆ ಬೇರೆ ಏನಿಲ್ಲ ನಿಮ್ಮ ಹತ್ರ. ಇವತ್ತು ಹೇಳ್ತೀನಿ, 411 ಏನ್ ಮಾಡ್ತೀವಿ, ಏನು ಟಾರ್ಗೆಟ್ ಅದೇ ಅವರು, ಅವು ಅಷ್ಟು ಗೆದ್ದಿತೀವಿ. ಸೆಂಟ್ರಲ್ ಇನ್ನೊಂದ್ ಸರ್ತಿ ಮೋದಿಜಿ ಅವ್ರಿಗೆ ಅಧಿಕಾರ ಕೊಡ್ತೀವಿ. ನೀವು ಬಾಳಿರೋ ಬಾಳ್ನೆಲ್ಲಾನು ಒಂದೊಂದೇ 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 ಈಚೆಗೆ ತೆಗೆದು ನಿಮ್ಗೆ ಏನೇನ್ ಮಾಡ್ಬೇಕೋ ಎಲ್ಲ ಮಾಡ್ತಾರೆ, ಆಯ್ತಾ? ದಯವಿಟ್ಟು ನೀವು ಇದನ್ನು ಇನ್ನೂ ಒತ್ತಿ ಒತ್ತಿ ಹೇಳ್ತೀನಿ, ಜಾತಿ ರಾಜಕಾರಣ ಮಾಡಬೇಡಿ. ಸುಖ ಸುಮ್ಮನೆ ನರೇಂದ್ರ ಮೋದಿ ಅವ್ರನ್ನ ಬೈಯೋದು, ನೀವು ಬೈದಷ್ಟು ಅವರು ಲೀಡರ್ ಆಗ್ತಾರೆ. ಇದನ್ನ ತಿಳ್ಕೊಳ್ಳಿ ಫಸ್ಟು.